ಹಾಯ್ ಹಲೋ ಫ್ರೆಂಡ್ಸ್, ತುಳುನಾಡ ಸೊಬಕು ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ನಾನು ನಿಮ್ಮ ಅಕ್ಕಯ್ಯ. ಹೇಗಿದ್ದೀರಾ ಎಲ್ಲರೂ? ಆರಾಮಲ್ಲ? ಇವತ್ತು ನಾನು ಉಪ್ಪು ಸೊಳೆ ಅಂದರೆ ಹಲಸಿನ ಸೊಳೆಯನ್ನು ಉಪ್ಪಿನಲ್ಲಿ ಹಾಕಿಟ್ಟು ಅದನ್ನು ಸಣ್ಣಕ್ಕೆ ಕೊರೆದು ಈ ರೀತಿ 4-5 ಸಲ ನೀರು ತೆಗೆದು ಆಗ ಉಪ್ಪು ಹೋಗ್ತದೆ. ಆಮೇಲೆ ಊಟದಕ್ಕಿ, ಕುಚ್ಚಲಕ್ಕಿ 3 ಕಪ್ಪು ಕುಚ್ಚಲಕ್ಕಿ, 5 ಕಪ್ಪು ಉಪ್ಪು ಸೊಳೆಯನ್ನು ತೆಗೆದುಕೊಂಡು ನಾನು ಮಿಕ್ಸಿಯಲ್ಲಿ ಸ್ವಲ್ಪ ತರಿ ತರಿಯಾಗಿ ಇದು ಮಾಡಿ ಆಮೇಲೆ ರುಬ್ಬುವ ಕಲ್ಲಲ್ಲಿ ರುಬ್ಬುತ್ತಾ ಇದ್ದೇನೆ. ಈಗ ನೋಡಿ, ಅದಕ್ಕೆ 2 ಚಮಚ ಜೀರಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಬಬೇಕು. ತುಂಬ ಚೆನ್ನಾಗಿರ್ತದೆ. ಹಳ್ಳಿಯ ಜೀವನ ಅಂತೇಳಿದರೆ ಇದೇ ನೋಡಿ, ರುಬ್ಬುವ ಕಲ್ಲಲ್ಲೆಲ್ಲ ರುಬ್ಬುವುದು, ಆಮೇಲೆ ಉಪ್ಪು ಸೊಳ್ಳೆ ಅದೆಲ್ಲ ಪೇಟೆಯಲ್ಲಿ ಸಿಗ್ತದೆ. ಆದರೆ ನಮ್ಮ ಹಳ್ಳಿಯ ಲೈಫು ನಿಜವಾಗ್ಲೂ ಒಂದು ಶ್ರೇಷ್ಠ ಅಲ್ವಾ. ಇಲ್ಲಿ ನೋಡಿ, ಒಗ್ಗಟ್ಟು. ಬಂಡೆ ಮೇಲೆ ಮಲಗ್ತಾನೆ, ತಂತಿಯ ಮೇಲೆ ಕುಣಿಯುತ್ತಾನೆ. ನಾನು ಯಾರು ಹೇಳಿ ನೋಡೋಣ. ಇವತ್ತು ಸ್ವಲ್ಪ ಬಿಸಿಲಿತ್ತು, ಮತ್ತು ರೊಟ್ಟಿ ಮಾಡಿ ತಿನ್ನೋಣ ಅಂತೇಳಿ ಅನಿಸಿತು, ಹಾಗೆ ರೊಟ್ಟಿ ಮಾಡಿದೆ. ಇದರಿಂದ ರೊಟ್ಟಿ, ಉಪ್ಪು ಸೊಳೆಯಿಂದ ರೊಟ್ಟಿ, ವಡೆ, ಉಂಡ್ಲುಕ ಅಂತ ಹೇಳ್ತಾರೆ. ಅದನ್ನು ನಿಮಗೆ ವಿಡಿಯೋ ಹಾಕಿದ್ದೇನಲ್ಲ, ಆದರೆ ರೆಸಿಪಿ ಹಾಕಲಿಲ್ಲ ನಾನು. ಹಿಟ್ಟು ರೆಡಿ ಆಗ್ತಾ ಇದೆ, ಹಿಟ್ಟು ರೆಡಿಯಾಗಿದೆ, ಅದನ್ನು ನಾನು ತೆಗೆದಿಟ್ಟೆ. ನಂತರ ಅದಕ್ಕೆ ಸಣ್ಣಕ್ಕೆ ಕಟ್ ಮಾಡಿದ ಕರಿಬೇವು ಸೊಪ್ಪು ಸಾಧಾರಣ ಒಂದು 50 ಎಸಳು ನಾನು ಎಲೆಯನ್ನು ನಾನು ಸಣ್ಣಕ್ಕೆ ತುಂಡರಿಸಿಟ್ಟು ಅದಕ್ಕೆ ಸ್ವಲ್ಪ 2 ಗೆಂಡೆ, 2 ಈರುಳ್ಳಿಯನ್ನು ಸಣ್ಣಕ್ಕೆ ಕಟ್ ಮಾಡಬೇಕು. ಸಣ್ಣಕ್ಕೆ ಕಟ್ ಮಾಡಿ ಹಿಟ್ಟನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ಈಗ ನೋಡಿ, ಈರುಳ್ಳಿಯನ್ನು ಸಹ ಕರಿಬೇವನ್ನು ಸಹ ಮಿಕ್ಸ್ ಮಾಡಿದೆ. ಆಮೇಲೆ ಹಿಟ್ಟನ್ನು ಸಹ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದಾಗ ನಮಗೆ ಅದು ಒಂದು ಹಿಟ್ಟಿನ ಅದಕ್ಕೆ ಉಂಡೆ ಸ್ವಲ್ಪ ಹಿಟ್ಟಿನ ಅದಕ್ಕೆ ಬರ್ತದೆ. ಆಮೇಲೆ ಆ ಹಿಟ್ಟನ್ನು ನೋಡಿ, ಇಲ್ಲಿ ನೋಡಿ, ಉಪ್ಪು ಹಾಕುವ ಅವಶ್ಯಕತೆ ಬರುವುದಿಲ್ಲ. ಯಾಕೆ ಅಂತ ಹೇಳಿದರೆ ಅದರಲ್ಲಿ ಉಪ್ಪು ಸೊಳೆ ಅಲ್ವಾ, ಉಪ್ಪಿನ ಅಂಶ ಇರ್ತದೆ. ನಾವು 2-3 ಸಲ ತೊಳೆದ್ರೂ ಸಹ ಉಪ್ಪಿನ ಅಂಶ ಇರ್ತದೆ. ಹಾಗೆ ಉಪ್ಪು ಹಾಕುವ ಅವಶ್ಯಕತೆ ಬರುವುದಿಲ್ಲ. ಹೆಚ್ಚಿನವರು ಕುಚ್ಚಲಕ್ಕಿಯಲ್ಲಿ ಕಡಿತಾರೆ, ಬಟ್ ಬೆಳ್ತಿಗೆಯಲ್ಲಿ ಸಹ ಚೆನ್ನಾಗಿ ಆಗ್ತದೆ. ಆದರೆ ಗಟ್ಟಿ ಗಟ್ಟಿ ಆಗ್ತದೆ ಅಂತ ಹೇಳಿ ಕುಚ್ಚಲಕ್ಕಿಯೇ ಖುಷಿ ಆಗ್ತದೆ. ಹಾಗೆ ನಾವೆಲ್ಲರೂ ಕೆಂಪಕ್ಕಿಯಲ್ಲೇ ಕಡಿಯೋದು. ಆನಂತರ ಬಾಳೆ ಎಲೆ ತಗೊಂಡು ಬಂದೆ, ಸ್ವಲ್ಪ ಎಣ್ಣೆ ಸವರಬೇಕು. ಆಮೇಲೆ ಈ ರೀತಿ ಸ್ವಲ್ಪ ಹಿಟ್ಟನ್ನು ತೆಗೆದುಕೊಂಡು ಅದನ್ನು ಲಟ್ಟಿಸಬೇಕು. ಅಂದರೆ ಕೈ ಹೀಗೆ ಮಾಡಬೇಕು. ಇಲ್ಲದಿದ್ದರೆ ಕೆಲವರೆಲ್ಲ ಮಣೆಗೆ ಮೇಲೆ ಇಟ್ಟು ಅದನ್ನು ಒತ್ತುತ್ತಾರೆ, ಆಮೇಲೆ ಒತ್ತುವ ಮಿಷನ್ನಲ್ಲಿ ಒತ್ತುತ್ತಾರೆ, ಅದು ಸಹ ಒಳ್ಳೆಯದಾದರೆ ನಾನು ಕೈಯಲ್ಲೇ ಇದು ಮಾಡುವ ಅಂತ ಹೇಳಿಕೊಂಡು ಕೈಯಲ್ಲೇ ತಟ್ಟಿದೆ. ಆಮೇಲೆ ಕಾವಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಆಮೇಲೆ ಇದನ್ನು ಬಾಳೆ ಎಲೆಯದನ್ನು ಕಾವಲಿಗೆ ಹಾಕಿದರೆ ಆಯಿತು. ಹಾಕಿ ಬಾಳೆಲೆ ತೆಗೆದ್ರೆ ಅದನ್ನು ಆಚೆ ಈಚೆ ಮಗಚಿದೆ. ತುಪ್ಪ ಹಾಕ್ಬೋದು, ತುಪ್ಪ ಹಾಕಿದರೆ ಟೇಸ್ಟ್ ಆಗೋದಿಲ್ಲ, ತೆಂಗಿನ ಎಣ್ಣೆಯೇ ಚೆನ್ನಾಗಿರ್ತದೆ. ನೀವೊಮ್ಮೆ ಮಾಡಿ ಟ್ರೈ ಮಾಡಿ. ಇಷ್ಟು ಇಲ್ಲಿ ತನಕ ನಮಗೆ ಸಪೋರ್ಟ್ ಮಾಡಿದ್ದೀರಾ, ಇನ್ನು ಮುಂದೆಯೂ ಸಪೋರ್ಟ್ ಮಾಡ್ತೀರಾ. ಹಾಗೆ ಈ ಸಪೋರ್ಟ್ ಮಾಡಿದವರಿಗೂ ಧನ್ಯವಾದಗಳು, ಸಪೋರ್ಟ್ ಮಾಡುವವರಿಗೂ ಸಹ ನನ್ನ ಪ್ರೀತಿಪೂರ್ವಕ ಎಂತ ಹೇಳ್ತಾರೆ, ಪ್ರೀತಿಪೂರ್ವಕ ಧನ್ಯವಾದಗಳು. ಸಪೋರ್ಟ್ ಇನ್ನು ಮಾಡಲಿರುವವರು, ಈಗ ಮಾಡಿದವರಿಗೆ ಸಹ ಧನ್ಯವಾದಗಳು ಅಂತ ಹೇಳಿದ್ದು. ಒಗಟಿಗೆ ಉತ್ತರವನ್ನು ಕಮೆಂಟ್ ಮೂಲಕ ತಿಳಿಸಿ. ಈಗ ನೋಡಿ, ಅಲ್ಲಿ ಕಾವಲಿಗೆಯಲ್ಲಿ ಬೇಯ್ತಾ ಉಂಟು. ನಾನು ಒಲೆಯಲ್ಲೇ ಇದು ಮಾಡಿದೆ, ಅದೊಂದು ಹಳ್ಳಿ ಸೊಗಡು ಇರಲಿ ಅಂತ. ಆಮೇಲೆ ಎಣ್ಣೆಗೆ ಹಾಕಿ ಕಾವಲಿಗೆ ಹಾಕಿದೆ, ಮುಚ್ಚಳ ಮುಚ್ಚಿದ್ವಿ. ಆಮೇಲೆ ತೆಗೆದಾಗ ಬಾಳೆಲೆ ತೆಗಿಬೇಕು. ಅದನ್ನು ನೋಡಿ, ಇದು ನೀರುಳ್ಳಿ ಮತ್ತು ಬೇವು ಸೊಪ್ಪು ಹಾಕಿದ್ದು, ಇನ್ನೊಂದು ಕೇವಲ ಬೇವು ಸೊಪ್ಪು ಮಾತ್ರ ಹಾಕಿದ್ದು. ಆಮೇಲೆ ಕೇವಲ ಯಾವುದು ಹಾಕದೆ ಪ್ಲೇನ್, ಯಾವ ರೀತಿ ಬೇಕಿದ್ದರೂ ಸಹ ಮಾಡ್ಬೋದು. ಇದನ್ನು ಚಟ್ನಿಯಲ್ಲಿ, ಬೆಲ್ಲ, ಆಮೇಲೆ ಸಾಂಬಾರಲ್ಲಿ, ಆಮೇಲೆ ಎಲ್ಲದರಲ್ಲಿ ಸಹ ತಿನ್ಬೋದು. ಹೆಚ್ಚಿನವರು ಬೆಲ್ಲ ರವೆ ಅಂತ ಹೇಳಿ ನಮ್ಮಲ್ಲಿ ಹೇಳ್ತಾರೆ. ಬೆಲ್ಲದಲ್ಲಿ, ಖಾಲಿ ಬೆಲ್ಲದಲ್ಲಿ ತಿಂತಾರೆ. ಸೂಪರಾಗಿರ್ತದೆ. ಒಮ್ಮೆ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.